S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಾಲ್ಕು ಕಾರ್ಮಿಕ ಸಂಹಿತೆಗಳಿಂದ ಕಾರ್ಮಿಕರ ಹಕ್ಕುಗಳು ನಾಶವಾಗುತ್ತಿವೆ: ಪಿಪಿ ಅಪ್ಪಣ್ಣ. ಸಮ್ಮೇಳನ ಅಂದರೆ ಸಂಭ್ರಮ, ಮೇಳ ಅಂದರೆ ಚರ್ಚೆ: ಬಸವರಾಜ ಸುಳಿಬಾವಿ. ಮೇ ಹದಿನೈದರಂದು ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಸಚಿವರಿಂದ ಚಾಲನೆ. ತಾಲೂಕಾಡಳಿತದಿಂದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಸಾವಿರದ ತೊಂಬತ್ತ ನಾಲ್ಕನೇ ದಿನಕ್ಕೆ ತಲುಪಿದ ರಾಯಚೂರು ಜಿಲ್ಲಾ ಹೇಮ್ಸ್ ಹೋರಾಟ.
ವಾರ್ತೆಗಳ ವಿವರ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ನಲವತ್ನಾಲ್ಕು ಕಾರ್ಮಿಕ ಕಾಯ್ದೆಗಳನ್ನು ಕೇವಲ ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಕಾರ್ಮಿಕರ ಮೇಲೆ ಹೇರಲು ಹೊರಟಿದೆ. ಇದರಿಂದಾಗಿ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಕಳೆದುಕೊಳ್ಳಲಿದ್ದಾರೆ ಎಂದು ಎಐಸಿಸಿಟಿಯುನ ರಾಜ್ಯ ಅಧ್ಯಕ್ಷರಾದ ಪಿ ಪಿ ಅಪ್ಪಣ್ಣ ಅವರು ಹೇಳಿದರು.
ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ರಾಯಚೂರು ಜಿಲ್ಲಾ ಸಮಿತಿ ಆಶ್ರಯದಲ್ಲಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ್ದ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾರ್ಪೊರೇಟ್ ಪರ ಆಡಳಿತ ಮಾಡುತ್ತಿರುವ ಕೇಂದ್ರ ಸರ್ಕಾರ ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡುವ ಮೂಲಕ ಕಾರ್ಮಿಕರಿಗೆ ಇದುವರೆಗೂ ಇದ್ದ ಹಕ್ಕನ್ನು ಕಸಿದುಕೊಳ್ಳಲಿದೆ. ಇನ್ನು ಮುಂದೆ ಕಾರ್ಮಿಕರು ಸಂಘಗಳನ್ನು ಕಟ್ಟುವಂತಿಲ್ಲ. ತಮ್ಮ ಬೇಡಿಕೆಗಳಿಗಾಗಿ ಹೋರಾಟಗಳನ್ನು ಮಾಡದಂತೆ ಕಾರ್ಮಿಕರನ್ನು ಶೋಷಣೆಗೊಳಪಡಿಸಲಾಗುತ್ತಿದೆ. ಜೊತೆಗೆ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಮಾಲೀಕರು ಯಾವಾಗ ಬೇಕಾದರೂ ಕಾರ್ಖಾನೆ ತೆರೆಯಬಹುದು ಅಥವಾ ಮುಚ್ಚಬಹುದು. ಈ ಸ್ವಾತಂತ್ರ್ಯವನ್ನು ಮಾಲೀಕರಿಗೆ ಕೊಡಲಾಗಿದೆ. ಇದರಿಂದಾಗಿ ಕಾರ್ಮಿಕರಿಗೆ ತಮ್ಮ ಉದ್ಯೋಗದ ಭದ್ರತೆ ಇಲ್ಲದಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾಲ್ಕು ಸಂಹಿತೆಗಳ ವಿರುದ್ಧ ಮೇ ಇಪ್ಪತ್ತರಂದು ಅಖಿಲ ಭಾರತದಲ್ಲಿ ನಡೆಯುವ ಕಾರ್ಮಿಕರ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕೆಂದರು. ಮುಖ್ಯ ಅತಿಥಿಗಳಾಗಿ ಎಐಯುಟಿಯುಸಿ ರಾಜ್ಯ ಉಪಾಧ್ಯಕ್ಷರಾದ ಎನ್ ಎಸ್ ವೀರೇಶ್ ಭಾಗವಹಿಸಿ ಮಾತನಾಡಿ, ಕೆಲವೇ ಕೆಲವು ಮಾಲೀಕರು ಇಡೀ ದೇಶದ ಕಾರ್ಮಿಕ ವರ್ಗ ದುಡಿದ ಸಂಪತ್ತಿಗೆ ಮಾಲೀಕರಾಗಿದ್ದಾರೆ. ದುಡಿಯುವ ಕಾರ್ಮಿಕ ವರ್ಗಕ್ಕೆ ವೇತನ ಸಿಗುತ್ತಿಲ್ಲ. ಮುಂದುವರೆದ ತಂತ್ರಜ್ಞಾನ ಬಳಸಿ ಇರುವ ಕಾರ್ಮಿಕರನ್ನು ಕೆಲಸದಿಂದ ತೆಗೆದು ಹಾಕಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಬಲಿಷ್ಠ ಹೋರಾಟಕ್ಕೆ ಕಾರ್ಮಿಕರು ಮುಂದಾಗಬೇಕೆಂದರು. ಈ ಸಂದರ್ಭದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಜಿಲ್ಲಾ ಸಂಚಾಲಕರಾದ ಕೆಜಿ ವೀರೇಶ್ ಇವರು ಶುಭ ಕೋರಿ ಮಾತನಾಡಿದರು. ಸಮಾವೇಶದ ಅಧ್ಯಕ್ಷತೆಯನ್ನು ಸಿಐಟಿಯು ಜಿಲ್ಲಾಧ್ಯಕ್ಷರಾದ ಎಚ್ ಪದ್ಮ ಇವರು ವಹಿಸಿದ್ದರು. ಪ್ರಾಸ್ತಾವಿಕವಾಗಿ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿಎಸ್ ಶರಣಬಸವ ಇವರು ಮಾತನಾಡಿದರು. ಸಮಾವೇಶದ ವೇದಿಕೆಯ ಮೇಲೆ ಜೆಸಿಟಿಯು ಮುಖಂಡರುಗಳಾದ ಎಂ ರವಿ, ಮಲ್ಲಪ್ಪ ದಣಿ, ಬಾಸುಮಿಯಾ, ತಿಮ್ಮಾರೆಡ್ಡಿ, ಡಿಎಚ್ ಕಂಬಳಿ, ನಾಗರಾಜ ಪೂಜಾರ್, ತಿಮ್ಮಪ್ಪ ಸ್ವಾಮಿ, ಮಹೇಶ್ ಕಾಶಪ್ಪ, ಎಸ್ಎನ್ ಪೀರ್ ಸೇರಿದಂತೆ ಜಿಲ್ಲೆಯ ಭಾಗಗಳಿಂದ ಆಗಮಿಸಿದ್ದ ಕಾರ್ಮಿಕ ಮುಖಂಡರು ಭಾಗವಹಿಸಿದ್ದರು.
ಸಮ್ಮೇಳನಕ್ಕೂ ಮತ್ತು ಮೇಳಕ್ಕೂ ವ್ಯತ್ಯಾಸವಿದೆ. ಸಮ್ಮೇಳನ ಮಾಡುವುದೆಂದರೆ ಸಂಭ್ರಮ, ಮೇಳ ಮಾಡುವುದು ಅಂದರೆ ವಾಸ್ತವದ ಸಮಸ್ಯೆಗಳ ಚರ್ಚೆ, ಹೀಗೆಂದು ಸಾಹಿತಿ ಬಸವರಾಜ್ ಸುಳೆಬಾಯಿ ಹೇಳಿದರು.
ಗುರುವಾರ ಪತ್ರಿಕಾ ಭವನದ ಆವರಣದಲ್ಲಿ ಮೇ ಸಾಹಿತ್ಯ ಮೇಳ ಬಳಗದ ವತಿಯಿಂದ ಅಸಮಾನತೆ ಭಾರತ ಸಮಾನತೆಗಾಗಿ ಸಂಘರ್ಷ ಅಂದು ಇಂದು ಧ್ಯೇಯ ವಾಕ್ಯದಲ್ಲಿ ಮೇ ಹದಿನೇಳು ಮತ್ತು ಹದಿನೆಂಟರಂದು ನಡೆಯಲಿರುವ ಮೇ ಸಾಹಿತ್ಯ ಮೇಳಕ್ಕೆ ಆಹ್ವಾನಿಸುವ ಸಭೆಯಲ್ಲಿ ಮಾತನಾಡಿದರು. ಸಮ್ಮೇಳನ ಕೇವಲ ಸಂಭ್ರಮ ಆಗಿರುತ್ತದೆ. ಭಾರತದಲ್ಲಿ ಅಸಮಾನತೆ ಇದ್ದರೂ ಕಣ್ಣಿಗೆ ಕಂಡು ಚರ್ಚೆಯಲ್ಲಿ ಕಾಣಿಸಲ್ಲ. ಭಾರತ ಎಂದರೆ ನಕ್ಷೆ ಮಾತ್ರ ನೆನಪಾಗುತ್ತದೆ, ಭಾರತದಲ್ಲಿರುವ ಜನರು ನೆನಪಾಗಲ್ಲ. ಸಾಹಿತ್ಯ ಎಂದರೆ ಸಿದ್ಧ ಮಾದರಿಯ ಕಥೆ, ಕಾದಂಬರಿ ಬರೆಯುವುದೇ ಸಾಹಿತ್ಯ ಅಲ್ಲ. ಮೌಖಿಕವಾಗಿ ಹೇಳಿರುವುದು, ಹೋರಾಡಿ ಬದುಕುವುದು ಕೂಡ ಸಾಹಿತ್ಯ. ರಾಯಚೂರು ಅಂದರೆ ಹೋರಾಟದ ನೆಲ. ಮೆದಿಕಿನಾಳ್ ಭೂ ಹೋರಾಟದ ನೆನಪಲ್ಲಿ ಮುಖ್ಯ ವೇದಿಕೆ ಏರ್ಪಡಿಸಲಾಗಿದೆ. ಬಹುತ್ವದ ನಾಡಿನಲ್ಲಿ ಸ್ಥಳೀಯರೇ ಮಾಡುವಂಥದ್ದು ಮೇ ಮೇಳ ಎಂದು ಹೇಳಿದರು. ಸಿಪಿಐಎಂ ಜಿಲ್ಲಾಧ್ಯಕ್ಷರಾದ ಎಸ್ ದೇವೇಂದ್ರಗೌಡ ಮಾತನಾಡಿ, ಸಮಾನ ಮನಸ್ಸುಗಳ ಸಮಾಗಮ, ದಲಿತ ಚಳುವಳಿ, ಬಂಡಾಯ ಸಾಹಿತ್ಯ, ಎಡಪಂಥೀಯ ಚಳುವಳಿ, ಶರಣ ಚಳುವಳಿ ಹಾಗೆ ಬರಹಗಾರ ಒಟ್ಟುಗೂಡಿಸುವುದು, ನಂತರ ಜನಮುಖಿಯಾಗಿ ಸಂಘಟನೆ ಸಕ್ರಿಯರಾಗಲು ಉತ್ತೇಜಿಸುವುದು ಮೇ ಮೇಳದ ಆಶಯ ಎಂದು ಹೇಳಿದರು. ಸಭೆಯಲ್ಲಿ ಭಾಗವಹಿಸಿದ್ದ ದೊಡ್ಡಪ್ಪ ಮುರಾರಿ, ಸಿ ದಾನಪ್ಪ ನೀಲೋಗಲ್, ಕವಯತ್ರಿ ಮಜಾನ್ ಭಾನು, Shivappa Hasmukal, S Srinivasarao, G Siddharth, Dayanand Jogin, Gundurao Desai, Veeresh Chaudhary, Mahantesh Byali, Mahantesh H, Nagareddy Devaramani, Maheshwara, Manjunath Bijjala, Mahantesh Maski, Balaswamy, Lakshmana Ramaswamy, Pampapati Basanagouda ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಹೊಸದಾಗಿ ನಿರ್ಮಾಣಗೊಂಡ ಕುಷ್ಟಗಿ ರೈಲ್ವೆ ನಿಲ್ದಾಣವನ್ನು ಸಚಿವರಾದ ವಿ ಸೋಮಣ್ಣನವರು ಮೇ ಹದಿನೈದರಂದು ಲೋಕಾರ್ಪಣೆ ಮಾಡಲಿದ್ದಾರೆ ಹಾಗೂ ಅಂದೇ ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಲಿದ್ದಾರೆ.
ಕುಷ್ಟಗಿ ತಾಲೂಕಿನ ಜನರು ತಮ್ಮ ಕನಸಿನ ರೈಲು ಹತ್ತಿ ಹುಬ್ಬಳ್ಳಿಗೆ ಮೇ ಹದಿನೈದರಂದು ಪ್ರಯಾಣಿಸಬಹುದು. ಹೌದು, ಬಹುದಿನಗಳಿಂದ ಸಂಪೂರ್ಣಗೊಂಡ ರೈಲು ಕಾಮಗಾರಿ ಮತ್ತು ರೈಲ್ವೆ ಸ್ಟೇಷನ್ ಮೇ ಹದಿನೈದರಂದು ಸಚಿವರಾದ ವಿ ಸೋಮಣ್ಣ ಅವರಿಂದ ಲೋಕಾರ್ಪಣೆಗೊಳ್ಳಲಿದ್ದು, ಅಂದೇ ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಲಿದ್ದಾರೆ. ಕುಷ್ಟಗಿ ರೈಲ್ವೆ ಸ್ಟೇಷನ್ ಉದ್ಘಾಟನೆ ನಂತರ ಅಲ್ಲಿಂದ ಸಿಂಧನೂರಿಗೆ ಆಗಮಿಸುವ ಸಚಿವರು ಸಿಂಧನೂರಿನಿಂದ ರಾಯಚೂರು ರೈಲು ಮಾರ್ಗಕ್ಕೆ ಶಂಕುಸ್ಥಾಪನೆ ಮಾಡಲಿದ್ದಾರೆ. ಈಗಾಗಲೇ ಸಿಂಧನೂರಿನಿಂದ ಬೆಂಗಳೂರಿಗೆ ಮತ್ತು ಹುಬ್ಬಳ್ಳಿಗೆ ರೈಲುಗಳು ಸಂಚರಿಸುತ್ತಿದ್ದು, ಸಿಂಧನೂರಿನಿಂದ ರಾಯಚೂರಿಗೆ ಹಳಿ ಹಾಕಲು ಕಾಮಗಾರಿ ಮಾಡುವುದು ಬಾಕಿ ಇದ್ದು, ಭೂಮಿ ಸ್ವಾಧೀನವಾಗಿದ್ದು ಉಳಿದ ಕಾರ್ಯಗಳು ನಡೆಯಬೇಕಾದ ಹಿನ್ನೆಲೆಯಲ್ಲಿ ಮೇ ಹದಿನೈದರ ಹನ್ನೆರಡು ಗಂಟೆಗೆ ಸಚಿವರು ಕಾಮಗಾರಿಗಾಗಿ ಶಂಕುಸ್ಥಾಪನೆ ಮಾಡಲಿದ್ದಾರೆ.
ಆಂಧ್ರದ ನಾಡಗೀತೆಯಲ್ಲಿ ಮಲ್ಲಮ್ಮನ ಹೆಸರನ್ನು ಅಳವಡಿಸಿದ್ದಾರೆ ಎಂದರೆ ಅವರ ಬದುಕು ಹೇಗಿತ್ತೆನ್ನುವುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕೆಂದು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡರು ಇಂದು ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಹೇಮರೆಡ್ಡಿ ಮಲ್ಲಮ್ಮ ಯಾವುದೇ ಗ್ರಂಥವನ್ನು ಬರೆದಿಲ್ಲವೆಂದರೂ ಕೂಡ ಆಕೆಯ ಬದುಕೇ ಒಂದು ದೊಡ್ಡ ಗ್ರಂಥ. ಈ ಮಹಾಸಾಧ್ವಿ ಮಲ್ಲಮ್ಮನ ಹೆಸರನ್ನು ಆಂಧ್ರದ ನಾಡಗೀತೆಯಲ್ಲಿ ಅಳವಡಿಸಿದ್ದಾರೆ ಎಂದರೆ ಆಕೆಯ ತುಂಬು ಕುಟುಂಬದ ಬದುಕು ಹೇಗಿತ್ತೆಂಬುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಮಲ್ಲಿಕಾರ್ಜುನನಲ್ಲಿ ಕೇಳಿದ ವರಹ, ನನ್ನ ಸಮಾಜ ಕೊಡಗೈ ದಾನಿಗಳಾಗಲಿ, ಬಡತನ ಕೊಡಬೇಡೆಂದು ಕೇಳಿಕೊಂಡಳು. ಇಂಥ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯನ್ನು ಕರ್ನಾಟಕದಲ್ಲಿ ಆಚರಣೆ ಮಾಡಲಾಗುತ್ತಿದೆ. ಇಂತಹ ಎಲ್ಲ ಶರಣರು ಬಿಟ್ಟು ಹೋದ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡಾಗ ಮಾತ್ರ ಅವರ ಆದರ್ಶಗಳಿಗೆ ಅರ್ಥ ಬರುತ್ತದೆ. ದೇಶ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಸೈನಿಕರಿಗೆ ಶಕ್ತಿ ತುಂಬಲಿ ಎಂದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಬಸನಗೌಡ ಬಾದರ್ಲಿ, ತಹಸೀಲ್ದಾರ್ ಶ್ರುತಿ, ನಗರಸಭೆ ಉಪಾಧ್ಯಕ್ಷ ಮಂಜುಳಾ ಪ್ರಭುರಾಜ್, ಕಾಂಗ್ರೆಸ್ ಮುಖಂಡ ಪಂಪನಗೌಡ ಬಾದರ್ಲಿ, ಕಾಜಿ ಮಲ್ಲಿಕ್, ಸತ್ಯಪ್ಪ ಒಳಬಳ್ಳಾರಿ, ಕೆ ಭೀಮಣ್ಣ ವಕೀಲರು, ಚಂದ್ರಶೇಖರ ಹಿರೇಮಠ್, ಮಲ್ಲಿಕಾರ್ಜುನ್ ಜೀನೂರ್ ಸೇರಿದಂತೆ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ಹೇಮರೆಡ್ಡಿ ಮಲ್ಲಮ್ಮ ಯಾವುದೇ ಗ್ರಂಥಗಳನ್ನು ರಚಿಸಲಿಲ್ಲ. ಆಕೆಯ ಬದುಕೇ ಒಂದು ದೊಡ್ಡ ಗ್ರಂಥವಾಗಿ ನಮ್ಮ ಮುಂದೆ ಇದೆ. ಹೇಮರೆಡ್ಡಿ ಮಲ್ಲಮ್ಮನ ಹೆಸರನ್ನು ಆಂಧ್ರದ ನಾಡಗೀತೆಯಲ್ಲಿ ಅಳವಡಿಸಿದ್ದಾರೆ ಅಂದರೆ ಆಕೆ ತುಂಬು ಕುಟುಂಬದ ಬದುಕು ಹೇಗಿರುತ್ತೆ ಅನ್ನೋದನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾಳೆ. ಮಲ್ಲಿಕಾರ್ಜುನಲ್ಲಿ ಆಕೆ ಬೇಡಿದ ವರ, ನನ್ನ ಸಮಾಜ ಯಾವತ್ತೂ ಕೊಡುಗೈ ದಾನಿಗಳಾಗಲಿ, ಕೇಳುವಂತಾಗಲಂಥ ಸಂಪತ್ತನ್ನು ಕೊಡು, ಅವರಿಗೆ ಬಡತನ ತರಬೇಡ ಅಂತಕ್ಕಂಥ ಬೇಡಿಕೆಯನ್ನು ರೆಡ್ಡಿ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾಳೆ. ಅಂಥ ಒಂದು ಸಾಧ್ವಿಯ ಬದುಕು ಇವತ್ತು ಕರ್ನಾಟಕದ ರಾಜ್ಯದಾದ್ಯಂತ ಆಚರಣೆ ಆಗ್ತಾ ಇದೆ. ಎಲ್ಲ ಶರಣರು ಜಯಂತಿಗಳು ಅವರು ಬಿಟ್ಟು ಹೋದ ಆದರ್ಶಗಳನ್ನು ನಾವು ಅಳವಡಿಸಿಕೊಂಡು ಬದುಕಿದಾಗ ಮಾತ್ರ ಅವಕ್ಕೆ ಒಂದು ಅರ್ಥ ಬರ್ತದೆ. ಹಾಗಾಗಿ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ತಾಯಂದಿರಿಗೆ ಕೊಟ್ಟು ಹೋಗಿರುವ ಮಾ ಒಂದು ಆದರ್ಶವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಈ ಜಯಂತಿಯನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಸಂದೇಶದೊಂದಿಗೆ ಈಗಾಗಲೇ ಏನಮ್ಮ ಹೆಸರು ನಿಂದು? ಇವತ್ತು ದೇಶ ಸಂಕಷ್ಟದಲ್ಲಿದೆ, ಪಾಕಿಸ್ತಾನದ ಜೊತೆಗೆ ಯುದ್ಧ ಸಂಭವಿಸ್ತಾ ಇದೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಾಯಿ ನಮ್ಮ ಎಲ್ಲ ಯೋಧರಿಗೆ ಶಕ್ತಿಯನ್ನು ಕೊಡಲಿ, ಈ ಯುದ್ಧದಲ್ಲಿ ಜಯಶಾಲಿಯಾಗುವಂಥ ಆಶೀರ್ವಾದ ಆ ತಾಯಿ ಮಾಡಲಿ ಅಂಥೇಳಿ ಪ್ರಾರ್ಥಿಸಿ, ನಾಡಿನ ಎಲ್ಲ ಜನ ಇವತ್ತು ದೇಶದಾದ್ಯಂತ ಸರ್ಕಾರದ ನಿರ್ಧಾರಗಳಿಗೆ ನಾವು ಬದ್ಧರಾಗಿ ದೇಶದ ರಕ್ಷಣೆಗೆ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನೊಮ್ಮೆ ಹೇಮರೆಡ್ಡಿ ಮಲ್ಲಮ್ಮನವರ ಈ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಹಾಗೆಯೇ ಮಸ್ಕಿ ತಾಲೂಕಿನ ಕೋಲ್ಬಾಳ್ ಗ್ರಾಮದಲ್ಲಿ ಮೇ ಐದರಿಂದ ಒಂಬತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಪ್ರಾಣ ಪ್ರತಿಷ್ಠಾಪನೆಯನ್ನು ರಂಭಾಪುರಿ ಕಾಸ ಶಾಖಾ ಮಠದ ಶ್ರೀ ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ನೆರವೇರಿಸಿದರು. ಮಹಿಳೆಯರ ಕುಂಭ, ಕಳಸ, ಕ್ಷೀರಾಭಿಷೇಕ, ಧಾನ್ಯ ದಿವಸ, ಪತ್ರಿ ಪುಷ್ಪಾರ್ಚನೆ, ತೈಲಾಭಿಷೇಕ, ಮಹಾಗಣಪತಿ, ಉಮಾಮಹೇಶ್ವರ, ಅಷ್ಟಲಕ್ಷ್ಮಿ ಷಷ್ಠಿ, ಪುಣ್ಯ ಮತ್ತು ದೇವತಾ ಪೂಜೆ ಹಾಗೂ ಗಣಹೋಮ ನಡೆಸಲಾಯಿತು. ಶುಕ್ರವಾರ ಬೆಳಗ್ಗೆ ಮೂರ್ತಿಗೆ ಮಹಾರುದ್ರಾಭಿಷೇಕ, ಅಷ್ಟೋತ್ತರ ಕುಶಲ ಕಲಸಾರೋಹಣ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು.
ಪ್ರಧಾನಿಯಾಗಿರ್ತಕ್ಕಂತಹ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅವರಿಗೆ ನಾವು ನೀವೆಲ್ಲರೂ ಕೂಡ ಬೆಂಬಲವಾಗಿ ದೇಶದ ಜೊತೆಗೆ ಇರೋಣ, ಮಲ್ಲಮ್ಮನನ್ನ ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ಯಾರ ಸೈನಿಕರಿಗೂ ಕೂಡ ಏನೂ ಹಾನಿ ಆಗಲಾರದಂಗೆ ಇಡೀ ಯುದ್ಧವನ್ನ ಗೆಲ್ಲಿ ಬರಲಿ ಅಂತಕ್ಕಂಥ ಒಂದು ಭಕ್ತಿಯ ಪ್ರಾರ್ಥನೆಯನ್ನು ಮಾಡೋಣ ಅಂತಕ್ಕಂತಹದನ್ನು ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತುಗಳು ವಿರಾಮ ಕೊಡ್ತೇವೆ.
ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಇಂದಿಗೆ ಸಾವಿರದ ತೊಂಬತ್ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಹಿಂದುಳಿದ ರೋಗ ಪೀಡಿತ ರಾಯಚೂರಿನಲ್ಲಿಯೇ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಸ್ಥಾಪಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಬಸವರಾಜ್ ಕಳಸದ್ ಆಗ್ರಹಿಸಿದರು.
ಇಂದು ನಡೆದ ಧರಣಿ ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿದ ಮೇ ಸಾಹಿತ್ಯ ಮೇಳದ ಸಂಘಟಕರು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಾ ಏಮ್ಸ್ಗಾಗಿ ಮೇ ಸಾಹಿತ್ಯ ಮೇಳದಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಗುವುದು ಮತ್ತು ಹೋರಾಟಕ್ಕೆ ಸದಾ ಜೊತೆ ಇರುವುದಾಗಿ ಬಸವರಾಜ ಸುಳೆಬಾವಿ, ಗದಗ, ಎಸ್ ದೇವೇಂದ್ರಗೌಡ SINDHANUR ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಧರಣಿ ಸತ್ಯಾಗ್ರಹದಲ್ಲಿ ಡಾಕ್ಟರ್ ಬಸವರಾಜ ಕಳಸ, ಅಶೋಕ್ ಕುಮಾರ್ ಜೈನ್, ಎಸ್ ಮಾರಪ್ಪ ವಕೀಲರು, M R Beri, Babu Bhandarigal, doctor S S Patil, Mohammed Isaq, Sharanappa Askiyal, Mallanagouda Hadinal, Venkatesh Bevinabanchi, S Thimmareddy, Venkatareddy Dinni, Srinivas Kadagamdoddi, Venkaiah Shetty Hosapete, K Veeresh Babu, Mahendra Singh, Veerabhadraiah Swamy, Basavaraj mimicry, Bhimanna, Jai Bhim, Sharathchandra Kalasa ಮುಂತಾದವರು ಭಾಗವಹಿಸಿದ್ದರು.
ಕರ್ನಾಟಕದ ಜೊತೆಯಲ್ಲಿ ಕೂಡ ಪ್ರಾದೇಶಿಕ ಅಸಮಾನತೆ ಅನ್ನೋದಿದೆ. ಬೆಂಗಳೂರ ಬೇರೆ, ರಾಯಚೂರ ಬೇರೆ, ಬಳ್ಳಾರಿ ಬೇರೆ ಅನ್ನೋದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಈ ಪ್ರಾದೇಶಿಕ ಅಸಮಾನತೆ ಏನಿದೆಯಲ್ಲ, ಈ ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸಬೇಕಾದದ್ದು ಈ ಸರ್ಕಾರಗಳ ಕರ್ತವ್ಯ ಆಗ್ಬೇಕಾಗಿದೆ. ಯಾವ ಪ್ರದೇಶದೊಳಗಡೆ ಮೂಲಭೂತವಾದಂತಹ ಅವಶ್ಯಕತೆಗಳಿದ್ದಾವೋ ಆ ಅವಶ್ಯಕತೆಗಳನ್ನು ಪೂರೈಸ್ತಕ್ಕಂಥ ಕೆಲಸಗಳನ್ನು ಈ ಸರ್ಕಾರ ಮಾಡಬೇಕಾಗಿದೆ. ಅದು ಈ ಸರ್ಕಾರಗಳಿಗೆ ಅದು ಇಲ್ಲ. ಎಲ್ಲಿ ಯಾವ ಅವಕಾಶಗಳು ಯಾವ್ಯಾವ ಪ್ರದೇಶದೊಳಗಿದ್ದಾವೋ ಆ ಪ್ರದೇಶದೊಳಗಡೆ ಇನ್ನಷ್ಟು ತುಂಬತಕ್ಕಂಥ ಕೆಲಸ ಆಗ್ಬೇಕು ಹೊರತು ಯಾವ ಪ್ರದೇಶದೊಳಗಡೆ ಏನೇನು ಇಲ್ವೋ ಅದನ್ನ ಪೂರ್ತಿ ಮಾಡ್ತಕ್ಕಂಥ, ಅಲ್ಲಿ ಅದನ್ನ ಕಲ್ಪಿಸಿಕೊಡ್ತಕ್ಕಂಥ ಕೆಲಸಗಳನ್ನ ಈ ಸರ್ಕಾರಗಳು ಮಾಡ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈ ತರ ಪ್ರಾದೇಶಿಕ ಅಸಮಾನತೆಯನ್ನ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಾಲ್ಕು ಕಾರ್ಮಿಕ ಸಂಹಿತೆಗಳಿಂದ ಕಾರ್ಮಿಕರ ಹಕ್ಕುಗಳು ನಾಶವಾಗುತ್ತಿವೆ, ಪಿಪಿ ಅಪ್ಪಂಡ. ಸಮ್ಮೇಳನ ಅಂದರೆ ಸಂಭ್ರಮ, ಮೇಳ ಅಂದರೆ ಚರ್ಚೆ, ಬಸವರಾಜ ಸುಳಿಬಾವಿ. ಮೇ ಹದಿನೈದರಂದು ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಸಚಿವರಿಂದ ಚಾಲನೆ. ತಾಲೂಕಾಡಳಿತದಿಂದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ.
ಸಾವಿರದ ತೊಂಬತ್ತ ನಾಲ್ಕನೇ ದಿನಕ್ಕೆ ತಲುಪಿದ ರಾಯಚೂರು ಜಿಲ್ಲಾ ಹೇಮ್ಸ್ ಹೋರಾಟ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.
S NEWS, ಇದು ನಿಮ್ಮ ಧ್ವನಿ.